ಓಂ ನಮಃ ಶಿವಾಯ. ಶುಭೋದಯಗಳು. ಗುರುಸೇವಕನ ನಮನಗಳು. ಸದ್ಗುರು ಸಿದ್ಧಾರೂಢರ ಪಾದಾರವಿಂದಗಳಿಗೆ ಅನಂತ ಕೋಟಿ ನಮನಗಳು. ನಾವು ಮಾಡುವಂತಹ ಯಾವುದೇ ಕೆಲಸದಲ್ಲಿ ಶ್ರದ್ಧೆ, ಭಕ್ತಿ ಮತ್ತು ಆಸಕ್ತಿ ಇರಬೇಕು. ನಾವು ಮಾಡುವಂತಹ ಕೆಲಸವನ್ನು ಪ್ರೀತಿಸಬೇಕು. ಆಗ ಮಾತ್ರ ಜೀವನದಲ್ಲಿ ಏನನ್ನಾದರೂ ಸಾಧಿಸಲು ಸಾಧ್ಯವಾಗುತ್ತೆ. ಬಂಧುಗಳೇ, ಮಾಡುವ ಕೆಲಸದಲ್ಲಿ ಆಸಕ್ತಿ ಇಲ್ಲದಿದ್ದರೆ ಅದು ನಮಗೆ ಹೊರೆಯಾಗುತ್ತೆ, ಕಷ್ಟವಾಗುತ್ತೆ. ಒಂದು ದೇವಸ್ಥಾನದಲ್ಲಿ ಕೆಲಸ ಕಾರ್ಯಗಳು ಭರದಿಂದ ಸಾಗಿದ್ದವು. ಆ ದೇವಸ್ಥಾನದ ಪ್ರಮುಖ ಸನ್ಯಾಸಿ ಸಂತರೊಬ್ಬರು ಅಲ್ಲಿ ಕೆಲಸವನ್ನು ಮಾಡ್ತಾ ಇರುವಂತಹ ಕೆಲಸಗಾರರಿಗೆ ಪ್ರಶ್ನೆಯನ್ನು ಮಾಡ್ತಾರೆ. ನೀವುಗಳು ಏನನ್ನ ಮಾಡ್ತಾ ಇದ್ದೀರಾ ಅಂತ ಆ ಕೆಲಸಗಾರರಿಗೆ ಕೇಳ್ತಾರೆ ಆ ಸಂತರು. ಅದಕ್ಕೆ ಮೊದಲನೆಯವನು ಹೇಳ್ತಾನೆ, ನೋಡಿದರೆ ಗೊತ್ತಾಗಲ್ವಾ ಸ್ವಾಮಿ, ಕಲ್ಲು ಮಣ್ಣನ್ನು ಹೊರ್ತಾ ಇದ್ದೇವೆ ಹೊಟ್ಟೆಪಾಡಿಗಾಗಿ ಅಂದ. ಎರಡನೆಯವನು, ನಾನು ನನ್ನ ಸಂಸಾರಕ್ಕಾಗಿ ಆಹಾರವನ್ನು ಸಂಪಾದಿಸ್ತಾ ಇದ್ದೇನೆ, ಹಣವನ್ನು ಪಡೆಯೋದಕ್ಕಾಗಿ ಈ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೇನೆ ಅಂತ ಹೇಳ್ತಾನೆ. ಹಾಗೆ ಇನ್ನೊಬ್ಬ ಮೂರನೆಯ ವ್ಯಕ್ತಿಯನ್ನು ಕೇಳ್ತಾರೆ. ಆ ಕೆಲಸಗಾರ ಹೇಳ್ತಾನೆ, ನಾನು ದೇವರಿಗೆ ದೇವಸ್ಥಾನವನ್ನು ಕಟ್ಟುವಂತಹ ಪರಮ ಪುಣ್ಯದ ಕೆಲಸ ಕಾರ್ಯವನ್ನು, ಸೇವೆಯನ್ನು ಮಾಡ್ತಾ ಇದ್ದೇನೆ ಅಂತ ಹೇಳ್ತಾನೆ. ಬಂಧುಗಳೇ, ಹೀಗೆ ಮಾಡುವ ಕೆಲಸ ಕಾರ್ಯಗಳು ಒಂದೇ ಆಗಿದ್ದರೂ ಕೂಡ ಉದ್ದೇಶಗಳು ಮಾತ್ರ ಭಿನ್ನ ಭಿನ್ನವಾಗಿದೆ. ಯಾರಿಗೆ ತಾವು ಮಾಡುವ ಕೆಲಸದಲ್ಲಿ ಶ್ರದ್ಧೆ ಇರುತ್ತದೆಯೋ ಅವರಿಗೆ ಆಯಾಸವಾಗೋದಿಲ್ಲ, ಕಷ್ಟ ಆಗೋದಿಲ್ಲ. ಶ್ರಮಕ್ಕಿಂತ ಶ್ರಮದ ಹಿಂದಿರುವಂತಹ ಭಾವನೆ, ಭಾವ ಬಹಳ ಮುಖ್ಯವಾಗುತ್ತೆ. ನಾವು ಮಾಡುವಂತಹ ಕೆಲಸದಲ್ಲಿ ಶ್ರದ್ಧೆ, ಭಕ್ತಿ, ಆಸಕ್ತಿ ಇದ್ದರೆ ಸಂತೃಪ್ತಿಯು ಖಂಡಿತವಾಗಿಯೂ ನಮ್ಮೊಂದಿಗೆ ಸಿಗುತ್ತೆ, ನಮ್ಮೊಂದಿಗೆ ಬರುತ್ತೆ.
ಸಂತೃಪ್ತಿಯೊಂದಿದ್ದರೆ ಜೀವನ ಸುಖಮಯವಾಗಿರುತ್ತದೆ, ಆನಂದಮಯವಾಗಿರುತ್ತದೆ, ಆರೋಗ್ಯಮಯವಾಗಿರುತ್ತದೆ ಬಂಧುಗಳೇ. ಕಾರಣ ಸಂತೃಪ್ತಿಯ ಜೀವನವನ್ನು ಆಯ್ಕೆ ಮಾಡಿಕೊಳ್ಳೋಣ, ಸಂತೃಪ್ತಿಯ ಜೀವನವನ್ನು ನಡೆಸೋಣ ಬಂಧುಗಳೇ. ಬಂಧುಗಳೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಮತ್ತು ನಿತ್ಯ ಇಂತಹ ಸಂದೇಶಗಳನ್ನು ಪಡೆಯಲು ಈ ಗುರುಸೇವಕನ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ತಪ್ಪದೇ ನಿಮ್ಮ ಪ್ರೀತಿ ಪಾತ್ರರಿಗೆ ತಲುಪುವಂತೆ ಶೇರ್ ಮಾಡಿ. ಸದಾ ಸಕಾರಾತ್ಮಕವಾಗಿ ಯೋಚನೆಯನ್ನು ಮಾಡಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.